Bigg Boss ಮನೆಯಲ್ಲಿ ಹನುಮಂತನೇ ಹೃದಯವಂತ, ಕ್ಷಮೆ ಯಾಚಿಸಿದ್ದು ಯಾಕೆ ಗೌತಮಿ? ಬನ್ನಿ, ಕಣ್ಣೀರಿಟ್ಟು ಗೌತಮಿ ಕ್ಷಮೆಯನ್ನ ಯಾಚನೆ ಮಾಡಿದ್ದಾರೆ. ಸೊ ಯಾವ ವಿಚಾರಕ್ಕೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. Kannada Bigg Boss season ಹನ್ನೊಂದರಲ್ಲಿ ಸದ್ಯ ಹದಿಮೂರು ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. ಈ ಹದಿಮೂರು ಜನರಲ್ಲಿ ಓರ್ವ ಸ್ಪರ್ಧಿ ವಾರಾಂತ್ಯದಲ್ಲಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲಿದ್ದಾರೆ. ಆದರೆ ಏಳು ವಾರಗಳು ಕಳೆದರೂ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ಒಬ್ಬರಿಗೊಬ್ಬರು ಇನ್ನೂ ಅರ್ಥ ಮಾಡಿಕೊಂಡಿಲ್ಲ. ಹೌದು, ಮೊನ್ನೆ ನಡೆದ ಜೋಡಿ ಟಾಸ್ಕ್ನಲ್ಲಿ ಹೀಗೆ ಆಗಿದೆ. ಬಿಗ್ ಬಾಸ್ ಮನೆ ಮಂದಿಗೆ ಒಂದು ಆಫರ್ ಕೊಟ್ಟಿದ್ರು, ನಿಮ್ಮ ಜೋಡಿಯನ್ನು ಮುರಿದು ಮತ್ತೊಬ್ಬನ ಜೋಡಿಗೆ ಜೊತೆಯಾಗಬೇಕು ಅಂತ. ಆಗ ಮನೆಯ ಮಹಿಳಾ ಸ್ಪರ್ಧಿಗಳು ತ್ರಿವಿಕ್ರಮ್ ಜೊತೆಗೆ ನಾನು ಜೋಡಿಯಾಗುತ್ತೇನೆ ಅಂತ ಮುಗಿಬಿದ್ದಿದ್ರು. ಆದರೆ ಗೌತಮಿ ಅವರ ಪೈಕಿ ಜಾಧವ್ ಕೂಡ ಒಬ್ಬರಾಗಿದ್ರು. ಗೌತಮಿ ಹನುಮಂತನ ಬದಲಿಗೆ ತ್ರಿವಿಕ್ರಮ್ ಅನ್ನು ಆಯ್ಕೆ ಮಾಡಿಕೊಂಡಿದ್ರು. ಆದರೆ ತ್ರಿವಿಕ್ರಮ್ ಅವರು ಭವ್ಯಳನ್ನ ಆಯ್ಕೆ ಮಾಡಿಕೊಂಡಿದ್ದರು. ಆದರೆ ಅವರ ವಿರುದ್ಧವೇ ಆಡಿ ಗೌತಮಿ ಹಾಗೂ ಹನುಮಂತ ಟಾಸ್ಕ್ ಗೆದ್ದಿದ್ದಾರೆ. ಆದರೆ ತಾನು ಹನುಮಂತ ಬದಲಿಗೆ ತ್ರಿವಿಕ್ರಮನ್ನು ಆಯ್ಕೆ ಮಾಡಿಕೊಳ್ಳಲು ಮುಂದಾಗಿದ್ದ ಬಗ್ಗೆ ಗೌತಮಿ ಬೇಸರ ಹೊರಹಾಕಿದ್ದಾರೆ. Bigg Boss Kannada season ಹನ್ನೊಂದರ ಈ ವಾರದ ಟಾಸ್ಕ್ನಲ್ಲಿ ಹನುಮಂತು ಮತ್ತು ಗೌತಮಿ ಜೋಡಿಯಾಗಿದ್ದಾರೆ. ಗೌತಮಿ ಅಳುತ್ತಾ ಹನುಮಂತು ಬಳಿ ಕ್ಷಮೆ ಹೇಳಿದ್ದಾರೆ. ಹನುಮಂತನ ಬಳಿ ಈ ಬಗ್ಗೆ ಪ್ರಸ್ತಾಪಿಸಿ ಕ್ಷಮೆ ಸಹ ಕೇಳಿದ್ದಾರೆ. ಆಗ ಹನುಮಂತ ಕ್ಷಮಿಸಿ, ನೀನು ನನ್ನ ಅಕ್ಕ, ಅವರು ಹೇಳಿದ್ದನ್ನು ಸುಳ್ಳು ಮಾಡಿ ಗೆದ್ದಿದ್ದೀವಿ ಅಲ್ವಾ, ಅಳಬೇಡ ಅಕ್ಕ ಅಂತ ಸಮಾಧಾನ ಮಾಡಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಹನುಮಂತನನ್ನ ಇದೀಗ ಕೈ ಬಿಟ್ಟಿದ್ದಂತಹ ಗೌತಮಿಗೆ ಇದೀಗ ಹನುಮಂತನ ತಾಕತ್ತು ಏನು ಎನ್ನೋದು ಗೊತ್ತಾಗಿದೆ. ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಅಂತಲೇ ಅನ್ಕೋಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನೀವೇನಾದರೂ ಹನುಮಂತು ಹಾಗೆ ಗೌತಮಿ ಅವರ ಅಭಿಮಾನಿಗಳಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.